ಎಲ್ಲ ರಾಜಕಾರಣ ಅಂದ್ರೆ ಮಂತ್ರಿಗಳಾದವರು ರಾಜೀನಾಮೆ ಕೊಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಮಾತು ಹೇಳಿದ್ರು. ಈಗ 2 ವರ್ಷ ಸರ್ಕಾರ ಪೂರೈಸ್ತಿದೆ ಸರ್. ಇದ್ರ ಬಗ್ಗೆ
ನಾನು ಸದುದ್ದೇಶದಿಂದ ಹೇಳಿದ್ದೀನಿ. ಯಾಕಂದರೆ ರಾಜಕೀಯವಾಗಿ ಪಾರ್ಟಿ ಕಟ್ಟಬೇಕಾದ್ರೆ ತ್ಯಾಗ ಮಾಡೋಕ್ಕೂ ತಯಾರಿಲ್ಲ. 2 ವರ್ಷ ಆದಮೇಲೆ, 2.5 ವರ್ಷ ಆದಮೇಲೆ ಸೆಕೆಂಡ್ ಲೈನ್ ಲೀಡ್ರಿಗೆ ಅವ್ರಿಗೊಂದು ಅವಕಾಶ, 3 ಸಾರಿ 4 ಸಾರಿ ಗೆದ್ದಿರೋರು ಇನ್ನೂ ಹಾಗೇ ಇಲ್ಲ, ಅವ್ರಿಗೂ ಒಂದು ಅವಕಾಶ ಕೊಡೋದು. ಮುಂದೆ ಭವಿಷ್ಯದಲ್ಲಿ 2028ರಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ನಮ್ಮ ಮೂಲ ಉದ್ದೇಶ, ಪ್ರದೇಶ CONGRESS ಸಮಿತಿ ಅಧ್ಯಕ್ಷರು ಏನು ಹೇಳ್ತಾರೆ, ನಮ್ಮ ಮೂಲ ಉದ್ದೇಶ 28ಕ್ಕೆ ನಾವು ಮತ್ತೆ ಸರ್ಕಾರವನ್ನು ತರಬೇಕಂದ್ರೆ ಅಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ, ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಿದೆ. ಅದಕ್ಕೆ ಪೂರಕವಾಗಿ ಬೆಂಬಲ ಆಗಬೇಕಾದ್ರೆ ಸೆಕೆಂಡ್ ಲೈನ್ವರೆಗೂ ಕೂಡ ಅವಕಾಶ ಕೊಡಬೇಕನ್ನೋ ಉದ್ದೇಶ ಇಟ್ಕೊಂಡು ನಾನು ಹೇಳಿದ್ದೀನಿ. ಆ ತೀರ್ಮಾನ ಮಾಡೋರು ಹೈಕಮಾಂಡು.
ನಿಮ್ಮ
ಆಗುತ್ತಾ ಸರ್ ಆ ಥರ ಏನಾದರೂ?
ಎಲ್ರಿಗೂ ನಮಸ್ಕಾರ. ನಾನು ಹೇಳಿದ್ದೀನಿ
ಎಲ್ಲರಿಗೂ ಅವಕಾಶ ಕೊಡ್ತಾರ ಸರ್? ಎಲ್ಲರೂ ಸೀನಿಯರ್
ಅಲ್ಲ, ನಾನು ಸ್ಟ್ಯಾಂಡಲ್ಲಿ ಬದಲಾವಣೆ ಇಲ್ಲ, ನನ್ನ ಸ್ಟ್ಯಾಂಡ್
ನಿಮ್ಮ ಸ್ಟ್ಯಾಂಡ್ ಹಾಗೆ ಇದೆ, ಕೊಡಬೇಕು ಅಂತ
ಸರ್ ಆಗುತ್ತಾ ಸರ್ ಆ ಥರ ಏನು ಶಫಲ್ ಏನು ಆಗುತ್ತಾ ಸರ್?
ಅದು ಹೈಕಮಾಂಡ್ಗೆ ಬಿಟ್ಟಿದ್ದು, ನಾವು ಮಾಡೋಕ್ಕಾಗಲ್ಲ.
ಸರ್ ಸಿಎಂ ಬದಲಾವಣೆಗೂ ಹೇಳ್ತಾ ಇದ್ರು ಸರ್, 2.5 ವರ್ಷ ಆದಮೇಲೆ ಬದಲಾವಣೆ ಆಗುತ್ತೆ ಅಂತ.
CM ಏನು ಬದಲಾವಣೆ ಇಲ್ಲ, ಅದಿನ್ನೂ ಯಾವುದೇ ತೀರ್ಮಾನಗಳಾಗಿಲ್ಲ. CM ಮುಂದುವರಿತಾರೆ, ಉಪಮುಖ್ಯಮಂತ್ರಿ ಮುಂದುವರಿತಾರೆ, ಅದರದ್ದೇನು ಪ್ರಾಬ್ಲಮ್ ಇಲ್ಲ, ಮುಂದುವರಿತಾರೆ.
KPCC ಅಧ್ಯಕ್ಷರು ಅವರೇ ಮುಂದುವರಿತಾರೆ. ಇನ್ನೊಂದು, ಈಗ ಯುದ್ಧ ವಿರಾಮ ಘೋಷಣೆ ಆಗಿದೆ ಸರ್.
ಹಾಂ,
ಇನ್ನು ಗಡಿಯಲ್ಲಿ ಕೆಲವೊಂದು ಗೊಂದಲಗಳಿದೆ, ಉದ್ವಿಗ್ನ ವಾತಾವರಣ ಇದೆ. ಆದ್ರೆ ಅಮೆರಿಕದ ಮಾತು ಕೇಳಿ ಈ ರೀತಿ ಕದನ ವಿರಾಮ ಮಾಡಿದ್ದಾರೆ ಅಂತ ಆರೋಪ ಬರ್ತಾ ಇದೆ ಸರ್, ದೂರುಗಳು.
ಗಾಂಧೀಜಿಯವರು ನಮಗೆ ಪಾಠ ಹೇಳಿಕೊಟ್ಟು ಹೋಗಿದ್ದಾರೆ, ಶಾಂತಿಯಿಂದ ಸಾಧನೆ ಮಾಡಬೇಕು. ಬ್ರಿಟಿಷರು 200 ವರ್ಷ ರಾಜ್ಯಭಾರ ಮಾಡಿದರೆ ಯುದ್ಧದಲ್ಲೆಲ್ಲ ಗೆದ್ದಿದ್ದು ಶಾಂತಿಯಿಂದ ಗೆದ್ದು, ಶಾಂತಿಯಿಂದ ಭಾರತ ದೇಶದ ಅಖಂಡ ಭಾರತವನ್ನು ಗೆದ್ದಿದ್ದು ಮಹಾತ್ಮ ಗಾಂಧೀಜಿ. ಆ ಸಿದ್ಧಾಂತದಲ್ಲೇ ನಾವಿದ್ದೀವಿ. ವಿನಾಕಾರಣ ಟೆರರಿಸ್ಟ್ ಬಂದಿದ್ದಕ್ಕೆ ಯುದ್ಧ ಮಾಡಿದ್ವಿ ಬಿಟ್ಟರೆ, ಆದರೆ ಪಾಕಿಸ್ತಾನ ಮೇಲೆ ಯುದ್ಧ ಮಾಡೋದು ನಮ್ಗೆ ಅವಶ್ಯಕತೆ ಇರಲಿಲ್ಲ. ಅವ್ರ ಮೇಲೆ ಬಂದು ನಾಗರಿಕರ ಮೇಲೆ ಅವರು ಪ್ರಹಾರ ಮಾಡಿದ್ದಕ್ಕೆ ಇಲ್ಲಿವರೆಗೂ ಕೂಡ ಟೆರರಿಸ್ಟ್ ಮಾತ್ರ ಅಟ್ಯಾಕ್ ಮಾಡಿದ್ದಾರೆ, ನಾಗರಿಕರ ಮಿಲಿಟ್ರಿ ಕಡೆ ಹೋಗಿಲ್ಲ. ಅದು ನಮ್ಮ ಸಿದ್ಧಾಂತ. ಇವತ್ತು ಒಂದು ಸಂತೋಷದ ಸುದ್ದಿ, ಇಂಟರ್ಫಿಯರ್ ಯಾರೇ ಆಗಲಿ, ಯಾರಾದರೂ ಇಬ್ಬರು ವ್ಯಾಜ್ಯ ಆಡ್ತಿದ್ರೆ ಮಧ್ಯೆ ಒಬ್ಬರು ಯಾರಾದರೂ ಹಿರಿಯರು ಬಂದು ಬೇಡಪ್ಪ ವ್ಯಾಜ್ಯ ಬಗೆಹರಿಸೋಣ ಅಂದಾಗ ಅದಕ್ಕೆ ಗೌರವ ಕೊಡುವಂಥ ಕೆಲಸ. ನೋವಿನಲ್ಲಿದ್ದರು, ಜನ ಕಳ್ಕೊಂಡಿದ್ರು. ನಮ್ಮ ಭಾರತ ದೇಶ BJP ಸರ್ಕಾರ ಪ್ರಧಾನಮಂತ್ರಿಗಳು ಅದಕ್ಕೆ ಒಪ್ಪಿರೋದು ಸ್ವಾಗತ ಮಾಡಬೇಕಾಗ್ತದೆ. ಕಲಹದಿಂದ ಲಾಭವಿಲ್ಲ, ಈ ಯುದ್ಧ ಮಾಡೋದ್ರಿಂದನೂ ಲಾಭವಿಲ್ಲ. ಗಾಂಧೀಜಿ ಅದನ್ನೇ ಹೇಳಿದರು, ಇಡೀ ಜಗತ್ತು ಮಾನವ ಕುಲವನ್ನು, ನಾವೆಲ್ಲ ಮಾನವರು, ಮಾನವರಾಗಿ ಬಾಳೋಣ, ಅವರವ್ರ ಧರ್ಮ ಅವರು ಇಟ್ಕೊಳ್ಳಿ, ಆದರೆ ಪ್ರೀತಿ, ವಾತ್ಸಲ್ಯ, ಭಾತೃತ್ವ, ಪ್ರೀತಿಯಿಂದ ಮಾನವರಾಗಿ ಬಾಳೋಣ ಅಂತ ಹೇಳಿದ್ದಾರೆ. ಆ ಸಿದ್ಧಾಂತದಲ್ಲಿ ಭಾರತ ದೇಶ ಹೋಗುತ್ತೆ.
ಸರ್ ಈಗ ನೀವು ಹೇಳಿದ್ರಿ ಸರ್, ಪಕ್ಷ ನನಗೆ ಇಲ್ಲಿನ ಜನ ಬೆಂಬಲ ಕೊಟ್ಟಿದ್ದಾರೆ, ನಾನು ಅವರ ಹಿತರಕ್ಷಣೆ ಕಾಯಬೇಕು. ಬಟ್ ನಿಮ್ಮ ಬೆಂಬಲಿಗರಿಗೆ ಯಾರು ಈ ನಡುವೆ ಇದು ಮಾಡ್ತಾ ಇಲ್ಲ ಸರ್, ಅಂದರೆ ಯಾರು ಕನ್ಸಿಡರ್ ಮಾಡ್ತಾ ಇಲ್ಲ ಇಲ್ಲಿರುವಂಥವ್ರು. ಸೊ ಯಾವ ರೀತಿ ರಕ್ಷಣೆ ಮಾಡೋದು ಸರ್ ನೀವು?
ಇಲ್ಲಿಂದ ಹೊಸ ಅಧ್ಯಾಯ ಶುರು ಮಾಡ್ತೀರಾ?
ಅವರೆಲ್ಲ ಕೆಲಸ ಮಾಡಿದ್ದಾರೆ, ಅವ್ರಿಗೂ ಒಂದು ಅವಕಾಶಗಳು ಬರೇ ಬರ್ತದೆ.
ಸರ್, ಈಗ ಕೋಮಲ್ದು ಮತ್ತೆ ಇದು ಬರುತ್ತೆ
ಶೀಘ್ರದಲ್ಲೇ ಹೊಸ ರೇಷನ್ ಕಾರ್ಡ್ ಬಿಡ್ತೀವಿ, ಶೀಘ್ರದಲ್ಲೇ BPL card, APL ಮಾಡ್ಕೊಂಬೋದೆ ಅಂತ.
ಹಸಿರು ಇದು BPL.
Sir, DCC bank Kochimul election ಬರ್ತಾ ಇದೆ ಸರ್. ನಿಮ್ಮ ಮುಖಂಡರಿಗೆ ಅಥವಾ ಏನು ಒಟ್ಟಾಗಿ ಹೋಗ್ತೀರಾ?
ಎಲ್ಲ ಒಟ್ಟಿಗೆ ಹೋಗಿ ಎರಡು ಗೆದ್ಕೊಂಬರ್ಬೇಕು ಅಂತ ಹೇಳ್ತೀನಿ.
ಬಟ್ ಭಾಗ ಗೊಂದಲ ಇದೆ ಸರ್ ನಿಮ್ಮ ಪಕ್ಷದಲ್ಲಿ.
ಅಲ್ಲ ಸರ್, ಸರ್ SNL ಆರೋಪ ಮಾಡ್ತಾ ಇದ್ದಾರೆ, ಸ್ಥಳೀಯ ಶಾಸಕರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ನಿಮ್ಮೆಲ್ಲ ಒಗ್ಗಟ್ಟಾಗಿ ಹೋಗಿ ಗೆದ್ಕೊಂಬರ್ಬೇಕು ಅಂತ ಸಲಹೆ ಮಾಡ್ತೀನಿ.